ನೀವು ಅನಾವರ ಮಲ್ತಾಯಿ ಧೋರಣೆ ಮಾಡ್ಲಾತ್ತೀರಿ. ಅನುದಾನದೊಳಗೆ ತಾರತಮ್ಯ ಮಾಡೋದು, ಮನಿ ಕೊಡಂಗಿಲ್ಲ ನಮಗ, ಮತ್ತು ಆ ಗುತ್ತಿಗೆದಾರ ಬಿಲ್ ಕೊಡ್ತಾ ಇಲ್ಲ 4-4 ವರ್ಷ ಆತ. ಹಿಂಗಾಗಿ ಟೆಂಡರ್ನು ಯಾರು ಹಾಕುವಲ್ಲ, ನಮ್ಮ ಡೆವಲಪ್ಮೆಂಟು ಆಗಂಗಿಲ್ಲ. ಹೋದ ವರ್ಷ ಅಧಿವೇಶನದಾಗ 10 ಕೋಟಿ ರೂಪಾಯಿ ಕೊಟ್ಟಿದ್ದು ಇನ್ನೂ ಕೆಲಸ ಆಗಿಲ್ಲ ನಮ್ಮ. ಅದು ಕೆಲಸ ಆದ ನಂತರ ಮತ್ತೆ ಎಷ್ಟು ವರ್ಷಕ್ಕೆ ಪೇಮೆಂಟ್ ಆಕೈತಿ ಅದು ಗೊತ್ತಿಲ್ಲ. ಹೆದರ್ಲಾಯ್ತಾರೆ ಎಲ್ಲ ಕಾಂಟ್ರಾಕ್ಟರ್, ಸುಸೈಡ್ ಮಾಡ್ಕೊಳತ್ತಾರ. ಪ್ರಗತಿ ಪಥದ ರೋಡನ್ನು ಸಹಿತ ನಮಗೆ ಏನೂ ಕೊಟ್ಟಿಲ್ಲ, ಏನೋ ಮರ್ಚಿಕೆ ಆಗಿದೆ. ಅದನ್ನು ಸಹಿತ ಪರಿಹಾರವನ್ನು ಕೊಡಬೇಕು, ಅತಿವೃಷ್ಟಿ ಪರಿಹಾರವನ್ನು ಕೊಡಬೇಕು. ಮನೆಗಳಿಗೂ ಸಹಿತ ಮನಿ ಆಗುವಂಗೆ ಪರಿಹಾರ ಕೊಡ್ರಿ ನೀವು, ಮನಿ ಕಟ್ಕೊಳ್ಳುವಂಗ. ಕೇವಲ ಗುಡಿಸಲ ಹಾಕೊಳ್ಳಾಕು ಬರಂಗಿಲ್ಲ ನಿಮ್ದ, ಜೋಪಡಿ ಕಟ್ಕೊಳಕ್ಕೂ ಆಗೋದಿಲ್ಲ ನಿಮ್ದ. ನಿಮ್ಮದು ಯಾವ 95,000 5,000 ಕೊಡ್ತೀರಿ, ಅದು ಎದಕ್ಕೂ ಉಪಯೋಗ ಆಕತಿ. ಅದಕ್ಕಾಗಿ ನೀವು ಎಲ್ಲ ರೈತರ ಮನೆತನದಿಂದ ಬಂದವರು, ಬಡವರ ಮಧ್ಯದಿಂದ ಆಯ್ಕೆಯಾಗಿ ಬಂದವರು ಎಲ್ಲರೂ, ನಾವು ನೀವು ಕೂಡಿ ಬಡವರ ಸ್ಥಿತಿಗತಿ ಏನಂತ ನೋಡ್ಕೊಳ್ರಿ. ನನ್ನ ಕ್ಷೇತ್ರದಾಗ ಒಬ್ಬಕ್ಕಿ ಅಂಗವಿಕಲದ ಈ ನಗರೋತ್ಥಾನದಾಗ 3 ಲಕ್ಷ ರೂಪಾಯಿ ಹಾಕಿದೀವಿ ಅಂಗವಿಕಲಿಗೆ. 4 ವರ್ಷ ಆತ ಆಕಿ ಈಗ ಮನಿ ಕೊಡಕ್ಕಾಗವಲ್ದ. ಆಕೆ ಪತ್ರಾಸನೂ ಇಲ್ಲ, ಮ್ಯಾಲ ಮಳೆ ಹಾಕಿ ಕೂತಾಳ. ಈ ರೀತಿ ಪರಿಸ್ಥಿತಿ ಪ್ರತಿಯೊಬ್ಬರು ಬಡವರದು ಅದು ಅನ್ನುವಂಥದ್ದನ್ನ ತಾವು ದಯಮಾಡಿ ಅರ್ಥ ಮಾಡ್ಕೊಳ್ಬೇಕನ್ನುವಂಥದ್ದನ್ನ ಹೇಳ್ತೇನೆ ನಾನು.
ಸರಿ, ಓಕೆ.
ಇನ್ನೊಂದು ಮನೆ ಅಧ್ಯಕ್ಷರೇ, ಬಹಳ ನೋವಿನ ಸಂಗತಿ. ಇಲ್ಲಿ ಯಾರ್ದ ಚುನಾವಣೆಯಿಂದ ಗೊತ್ತಿಲ್ಲ ನನಗೆ, ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥ ಸೈದಾಪುರ ಫ್ಯಾಕ್ಟ್ರಿಗೆ ಯಾರೋ ಅಮಾಯಕರ ಹೆತ್ತಿ ಹೇಳ್ತಾರ ಅವ್ರು. ಹೊಕ್ಕು ಸುಮಾರು 60-70 ಟ್ರ್ಯಾಕ್ಟರ್ಗಳನ್ನ ಅಕ್ಷರಶಃ ಸುಟ್ಟಿದ್ದಾರೆ. ಅಲ್ಲಿ ಪ್ರಾರಂಭ ಮಾಡೋದು, ಸ್ಟಾರ್ಟ್ ಮಾಡೋದು, ತಳಗಿಳಿದು ಬಿಡೋದು, ಹೋಗಿ ಎಲ್ಲಿ ಗುಟ್ತಾವೋ ಎಲ್ಲಿ ತೆಗ್ನ್ಯಾಗ ಬೀಳ್ತಾವೋ ಗೊತ್ತಿಲ್ಲ. ಕೆಲವೊಂದು ಟ್ರ್ಯಾಕ್ಟರ್ ಮಷಿನ್ಗಳನ್ನ ಬೆಂಕಿ ಹಚ್ಚಿ ಸುಟ್ಟಾರ. ಆಗ ಸರ್ಕಾರ ಹೇಳ್ತು ನಾವು ಕೊಡ್ತೀವತ್, ಕಬ್ಬನ್ನೆಲ್ಲ ಸುಟ್ಟಾರ. ಅದ್ರ ಮ್ಯಾಗ ಏನ್ ಕ್ರಮ ತಗೊಳಾಗ್ತಾ ಇರಲಿಲ್ಲ. ಈಗ ಅಧಿವೇಶನ ಅಂತ ಹೇಳಿ ಅಮಾಯಕರನ್ನ ಅರೆಸ್ಟ್ ಮಾಡತ್ತಾರ. ಯಾರ ನೋಡ್ಕೋತ ನಿಂತಾರ ಅವ್ರನ್ನ ಅರೆಸ್ಟ್ ಮಾಡ್ತಾರ, ಬೆಂಕಿ ಹಚ್ಚಿದವ್ರನ್ನ ಅರೆಸ್ಟ್ ಮಾಡಂಗಿಲ್ಲ. ಅವ್ರನ್ನ ಕಾಪಾಡುವಂತ ಕೆಲಸ ಮಾಡ್ತಾರೆ. ಯಾಕೆ ಕಾರಣಕ್ಕಾಗಿ ಕಾಪಾಡ್ತಾರೋ ನನಗೆ ಗೊತ್ತಿಲ್ಲ. ಅವ್ರು ವಿಡಿಯೋದಾಗದಾರ, ಯಾರು ಬೆಂಕಿ ಹಚ್ಚಾರ ಅವ್ರನ್ನ ಅರೆಸ್ಟ್ ಮಾಡ್ತಾ ಇಲ್ಲ. ಅಲ್ಲಿ ನೋಡ್ಕೋತ ನಿಂತವ್ರಿಗೆ, ಆ ಊರಾಗ ಇಲ್ದವ್ರಿಗೆ ಅವ್ರು ಹುಡುಕಿ ಹುಡುಕಿ ಅದ್ರಾಗೂ ಪಕ್ಷಪಾತ ಮಾಡಿ ಇದ್ರಾಗ ಬಿಜೆಪಿ ಅವ್ರು ಯಾರ್ದಾರ ನೋಡಿ ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ಲಾಯ್ತಾರ. ಅದ್ರ ಬಗ್ಗೆನೂ ಸಹಿತ ನೀವು ಉತ್ತರ ಕೊಡ್ಬೇಕು ಕೊಡೋ ಮುಂದೆ.
ಓಕೆ.
ಈ ರೀತಿ ಮಾಡೋದು ಒಳ್ಳೇದಲ್ಲ ಅನ್ನುವಂಥದ್ದನ್ನ ನಾನು ಹೇಳ ಬಯಸ್ತೇನೆ.
ಇನ್ನೊಂದು ಮಾನ್ಯ ಅಧ್ಯಕ್ಷರೇ, ನಮ್ಮಲ್ಲಿ ಸುಮಾರು ಹತ್ತಾರು ಕಬ್ಬಿನ ಕಾರ್ಖಾನೆಗಳು ಇದ್ದಿದ್ದು ಒಂದು ಟ್ರ್ಯಾಕ್ಟರ್ಗೆ 25ರಿಂದ 30-35 ಟನ್ ಕಬ್ಬು ಜಕ್ಕೊಂಡು ಹೋಗ್ತಾರೆ. ಇದರಿಂದ ನಮ್ಮ ಎಲ್ಲ ರಸ್ತೆಗಳು ಹಾಳಾಗ್ಯಾವ ಮತ್ತು ನಮಗೆ ಅನುದಾನ ಇಲ್ಲ. ಆ ರಸ್ತೆಗಳಲ್ಲಿ ನಾಳೆ ಹಾಳಾದ್ರೆ ಅದನ್ನ ಗುಂಡಿ ಮುಚ್ಚು ಶಕ್ತಿನೂ ಇಲ್ಲ ನಮ್ಗೆ, ಯಾವುದರಿಂದ ಮುಚ್ಚಬೇಕು?
ಓಕೆ,
ಅದರಿಂದ ಎಲ್ಲೆಲ್ಲಿ ಭಾರ ವಾಹನ ಹಾಯ್ತಾವಲ್ಲ, ಯಾವ್ಯಾವ ಕ್ಷೇತ್ರದಾಗ ಶುಗರ್ ಫ್ಯಾಕ್ಟ್ರಿ ಇದಾವ, ಅಲ್ಲಿ ಎಕ್ಸ್ಟ್ರಾ ಹಣವನ್ನ ಒಂದು 15-20 ಕೋಟಿ ಕೊಟ್ರೆ ಆ ಪಕ್ಕಾ ರಸ್ತೆಗಳನ್ನಾಗಿ ಮಾಡಿಕೊಟ್ಟು ಕಬ್ಬಿನ ಗಾಡಿ ಆದರೂ ಸಹಿತ ಅಲ್ಲಿ ಜನರಿಗೆ ಆ ರಸ್ತೆಗೆ ಏನು ತೊಂದರೆ ಆಗಲ್ದಂಗೆ ನೋಡ್ಕೊಳ್ಳುವಂಥ ಕೆಲಸ ಆಕತಿ.
ಸರಿ,
ಆ ಅನುದಾನ ಕೊಡ್ತಾ ಇಲ್ಲ ನಮಗೆ, ಅದ್ರ ಬಗ್ಗೆನೂ ಸಹಿತ ಸರ್ಕಾರದ ಗಮನ ಸೆಳಿತೇನೆ.
ಆಯ್ತು ಸವದಿ ಅವರೇ.
ಇನ್ನೊಂದು ಉತ್ತರ ಕರ್ನಾಟಕದ ಮಾನ್ಯ ಅಧ್ಯಕ್ಷರೇ, ರೈತರಷ್ಟ ನೇಕಾರದಾರ, ನೇಕಾರ ದಯನೀಯ ಸ್ಥಿತಿ ಒಳಗದಾರ, ಉದ್ಯೋಗ ಸಂಪೂರ್ಣ ನಿಂತು ಬಿಟ್ಟಾವು. ಯಾಕಂದ್ರೆ ನೇಕಾರ ಉತ್ಪಾದನೆ ಮಾಡಿದಂಥ ಸೀರೆಗಳ ಮಾರ್ತಾ ಇಲ್ಲ ಇವಾಗ, ಯಾರೂ ಕೇಳೋರಿಲ್ಲ. ಅವರು ನೇಕಾರಿಕೆ ಬಿಟ್ಟರೆ ಮತ್ತೊಂದು ಉದ್ಯೋಗ ಬರಂಗಿಲ್ಲ. ಅವರು ಒಪ್ಪತ್ತಿನ ಊಟಕ್ಕೂ ಗತಿ ಇಲ್ಲದಂಥ ಪರಿಸ್ಥಿತಿ ಒಳಗೆ ನೇಕಾರರ ಬದುಕದ. ಆ ನೇಕಾರ ಕಣ್ಣೀರು ಹಾಕೋದು ನೋಡ್ರಿ ನಮಗೂ ತಡ್ಕೊಳಕ್ಕಾಗೋದಿಲ್ಲ. ಆ ರೀತಿ ಸ್ಥಿತಿ ಇದ್ದಾಗ ನೇಕಾರರಿಗೆ ನೆರವು ಬರುವಂಥ ಕೆಲಸ ಈ ಸರ್ಕಾರ ಮಾಡ್ತಾ ಇಲ್ಲ.
ಓಕೆ,
ಮಾನ್ಯ ಅಧ್ಯಕ್ಷರೇ, ಇವರು ಸರ್ಕಾರ ಪ್ರಣಾಳಿಕೆಯಲ್ಲಿ ಹೇಳ್ಯಾರ, ಇದು ನಂಬ್ಕೊಂಡು ನೇಕಾರದಾರ. ನಮ್ಮ ಸರ್ಕಾರ ಬಂದ ತಕ್ಷಣ 20 HP ನೇಕಾರರ ವಿದ್ಯುತ್ ಬಿಲ್ಲವನ್ನ ಮನ್ನಾ ಮಾಡ್ತೀವಿ ಅನ್ನುವಂಥದ್ದನ್ನ ಹೇಳಿದ ನಂತರ ಅವರು ವಿದ್ಯುತ್ ಬಿಲ್ ಕಟ್ಟಿಲ್ಲ.
ಓಕೆ,
ಇವರು ಆನಂತರ ತಕ್ಷಣ ಮಾಡ್ತಂದವರು 6 ತಿಂಗಳು ಬಿಟ್ಟು ಜಿಯೋ ಮಾಡ್ಯಾರ, 6 ತಿಂಗಳು ಬಿಲ್ ಉಳಿದು ಬಿಟ್ಟಾರ. ಒಟ್ಟಾರೆಯಾಗಿ ಇಡೀ ರಾಜ್ಯದೊಳಗೆ 20 ಕೋಟಿ ಮಾತ್ರ ಉಳಿದದ. 20 ಕೋಟಿ ಮನ್ನಾ ಮಾಡತ್ತ ಅವ್ರು ದಿನನಿತ್ಯ ಮಂತ್ರಿ ಮನೆಗಳಿಗೆ ಅಲ್ಲಿ ಸ್ಟ್ರೈಕ್ ಮಾಡೋದು, ಎಲ್ಲ ಕಡೆನೂ ಸಹಿತ ಉದ್ಯೋಗ ಬಿಟ್ಟು ಅದನ್ನು ಮಾಡ್ತಾ ಇದ್ದಾರೆ. ಇನ್ನೂ ನಿಂತಿಲ್ಲ, ಇವತ್ತಿನವರೆಗೂ ಸ್ಟ್ರೈಕ್ ಹೋರಾಟ ಚಾಲು ಅದ.
ಸರಿ,
ಅಂತ ಬಡವರಿಗೆ ನೆರವಿಗೆ ಬರ್ರಿ, ನಿಮ್ಮ ಮಾತಿನ ಪ್ರಕಾರ ಕೊಡ್ರಿ. ಆಗ ಜವಳಿ ಸಚಿವರು ಹೇಳಿದ್ರ ನಿನ್ನೆ, ಇಲ್ಲ ನಿಮ್ಮ ಸರ್ಕಾರದ ಅಂತ ಹೇಳಿ, ನಮ್ಮ ಸರ್ಕಾರದ 1 ರೂಪಾಯಿ ಕೊಡಬೇಡ್ರಿ ನೀವು, ನಮ್ಮ ಸರ್ಕಾರದಾಗ ಇದ್ದಿದ್ದ ಬಾಕಿ 1 ರೂಪಾಯಿ ಕೊಡಬೇಡ್ರಿ, ನಿಮ್ಮ ಸರ್ಕಾರ ರಚನೆ ಆದದ್ದ ಏನ್ ಬಾಕಿ ಉಳಿದ ಆ ಬಿಲ್ಲನ್ನ ಮನ್ನಾ ಮಾಡ್ರಿ. ಅದು ಕೇವಲ 20 ಕೋಟಿ ಅದ. 20 ಕೋಟಿನೂ ಮನ್ನಾ ಮಾಡಂಗಿಲ್ಲ ಅಂದ್ರೆ ಏನ್ ಮಾಡೋದು? ಯಾವ ಸಿಟ್ಟದ ನಿಮ್ಮ ನೇಕಾರ ಮೇಲೆ? ಅವರು ಮನುಷ್ಯರ್ರಿ, ಅವರು ನಿಮಗೆ ಓಟ್ ಹಾಕ್ತಾರ ಜನ.
ಆಯ್ತು, ಹೇಳಿ ಅಲ್ಲ.
ಕೇವಲ ಬಿಜೆಪಿಗೆ ಹೋಗಂಗಿಲ್ಲ, ನೇಕಾರ ಒಳಗೂ ನಿಮ್ಮ ಮುಖಂಡರದಾರ.
ಓಕೆ ಸವದಿ ಅವರೇ,
ಅವ್ರು 20 ಕೋಟಿ ಮನ್ನಾ ಮಾಡತ್ ನಾವು ಯಾವ ಭಾಷೆಯಲ್ಲಿ ಹೇಳ್ಬೇಕ್ರಿ ಮನೆ ಅಧ್ಯಕ್ಷರೇ?
ಆಯ್ತು,
ನೀವಾದ್ರೂ ಹೇಳ್ರಿ ಅವ್ರಿಗೆ. ಅವ್ರು ಹೇಳಾಡ್ಲಿ ಏನಾರ ಒಂದು ಉತ್ತರ ಕೊಡ್ತಾರ.
ಓಕೆ,
ನಿಮಗ ನೇಕಾರರ ಮಾಹಿತಿ ಆಯ್ತಿಲ್ಲ ಗೊತ್ತಿಲ್ಲ, ಹೋಗಿ ಅವ್ರ ಕಾಲ್ನ್ಯಾಗಿದ್ದು ಬರ್ರಿ, ಏನ್ ಪರಿಸ್ಥಿತಿ ಕೇಳ್ಕೊಂಡು ಬರ್ರಿ.
ಸರಿ, ಆಯ್ತು,
ಅದನ್ನೇನೂ ಮಾಡ್ತಾ ಇಲ್ಲ ಸರ್ಕಾರ. ಆ ಜವಳಿ ಸಚಿವರಂದು ಯಾಕೋ ಏನೋ ನೇಕಾರ ಮ್ಯಾಗ ಏನ್ ದ್ವೇಷ ಐತೆ ಏನೋ ಗೊತ್ತಿಲ್ಲ, ಯಾವುದಕ್ಕೂ ಸ್ಪಂದನೆ ಮಾಡ್ತಾ ಇಲ್ಲ ಮಾನ್ಯ ಅಧ್ಯಕ್ಷರೇ.
ದಯಮಾಡಿ ನಾ ಹೇಳ್ತೀನಿ, ನಾವು ನೇಕಾರ 20 ಕೋಟಿ ರೂಪಾಯಿ ಬಿಲ್ಲನ್ನ, ಬಾಕಿ ಬಿಲ್ಲನ್ನ ಮನ್ನಾ ಮಾಡಿ. ನಿಮ್ಮ ತಪ್ಪದ, ನೀವು ಪ್ರಣಾಳಿಕೆ ಕೊಟ್ರಿ, ಅಧಿಕಾರ ವಹಿಸಿಕೊಂಡ ತಕ್ಷಣ ವಿದ್ಯುತ್ ಬಿಲ್ಲನ್ನ ನಾವು ನೇಕಾರ ವಿದ್ಯುತ್ ಬಿಲ್ಲನ್ನ ಮನ್ನಾ ಮಾಡ್ತೇವೆ ಅಂತ ಯಾರು 6 ತಿಂಗಳು ಬಿಟ್ಟು ಜೀವ ಮಾಡ್ರಿ.
ಓಕೆ.
6 ತಿಂಗಳ ಬಿಲ್ 20 ಕೋಟಿ ಉಳಿದ ಅದನ್ನ ಮನ್ನಾ ಮಾಡ್ರಿ.
ಕೋನ್ ರೆಡ್ಡಿ.
ಅದನ್ನ ಮಾಡ್ಬೇಕಂತನ್ನುವಂಥದ್ದನ್ನ ಮಾನ್ಯ ಅಧ್ಯಕ್ಷರೇ, ಒಂದ ಮೀಟರ್ ನನಗೆ ಉಳಿದವ್ರಿಗೆ ಯಾರಿಗೆ ತಕರಾರು ಮಾಡಂಗಿಲ್ಲ.
ಆಯ್ತು, ಆಯ್ತಲ್ಲ. ಈಗ ಯಾರು ಎಲ್ಲ 20 15 15 ನಿಮಿಷ ಮಾತಾಡಿದ್ದು, ಎಲ್ಲ ಮಾತಾಡ್ಬೇಕಲ್ಲ, ಎಲ್ಲ ಸದಸ್ಯರು ಮಾತಾಡ್ಬೇಕಲ್ಲ, ಕಾಲಿಂಗ್ ಅಟೆನ್ಷನ್ ತಗೊಳ್ಬೇಕು.
ಕಡೆ ಮಾತಾಡೋ ಬಂದ ನಮಗೆ ನೀವು ಮಾಡ್ತೀರಿ ಅಂದ್ರೆ ಏನ್ ಮಾಡೋದ್ರಿ? ಒಂದ್ 5 ಮೀಟರ್, ಇನ್ನೊಂದು 5 ಮೀಟರ್, ಇನ್ನೊಂದು 5 ಮೀಟರ್. ಮಾನ್ಯರೇ, ಈಗ ಸಾಕಷ್ಟು ಮಾತಾಡ್ಯಾರ, ನಾ ಏನು 5 ಮಿನಿಟ್ನ ಒಳಗ ಮತ್ತು ಮುಗಿಸ್ತೇನೆ. ಈಗ ಈ ಕಿತ್ತೂರು ಕರ್ನಾಟಕ ಅಭಿವೃದ್ಧಿ ಬಗ್ಗೆ ಮಾತಾಡ್ಯಾರ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಬಗ್ಗೆ ನಮ್ದೇನೂ ತಕರಾರಿಲ್ಲ, ನಮ್ದೆಲ್ಲ ಸಹಕಾರ ಅದ. ಯಾರ್ಯಾರೋ ಹೇಳಿದ್ರು ಕಲ್ಯಾಣ ಕರ್ನಾಟಕ ನೀವೇನು ದುಡ್ಡು ಕೊಟ್ರಿ ಅಂತ ಕೇಳಿದ್ರಿ. ಯಡಿಯೂರಪ್ಪನ ಕಲ್ಯಾಣ ಕರ್ನಾಟಕ ದುಡ್ಡು ಕೊಡೋದು ಪ್ರಾರಂಭ ಮಾಡ್ಯಾರ, ನನಗೆ ಗೊತ್ತಿಟ್ಟ ಮಟ್ಟಿಗೆ.
ಆಯ್ತು, ಮುಂದೆ
ಅಂಕಿ ಸಂಖ್ಯೆ ತಕ್ಕೋಬೇಕು. ಮೊದಲನೇ ಕ್ಯಾಬಿನೆಟ್ ಒಳಗ ಕಲ್ಯಾಣ ಕರ್ನಾಟಕದಾಗ 3,000 ಕೋಟಿ ಕೊಟ್ಟರು, ಮರು ವರ್ಷ 5,000 ಕೋಟಿ ಕೊಡುವಂತ ಡಿಕ್ಲೇರ್ ಮಾಡಿರ್ತಾರೆ. ನೀವೆಲ್ಲಿ ಕೊಟ್ರಿ ಅಂತ ಕೇಳುವಂತ ಕೆಲಸ ಮಾಡ್ತಾರೆ. ಇವರು ಜೆ ಒಂದು ಸ್ಪೆಷಲ್ ಕ್ಯಾಟಗರಿ ಅಟ್ಟ ಮಾಡಿದ್ರೆ ಅವರ ಮಾಡ್ಯಾರ, ನಾವು ಇಲ್ಲ ಅನ್ನಂಗಿಲ್ಲ. ಅದ್ರ ದುಡ್ಡು ಕೊಟ್ಟಿದ್ದು ಯಡಿಯೂರಪ್ಪ ನಮ್ಮ ಸರ್ಕಾರ ಎಲ್ಲ ಮೊದಲು ಪ್ರಾರಂಭ ಮಾಡಿದ್ದು. ಮತ್ತು ಅದೇ ಪ್ರಕಾರ ತಡ್ರಿ
ಅಲ್ಲ, ಖರ್ಗೆ ಸಾಹೇಬ್ನ ನೆನೆಸ್ಬೇಕು. ಅಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್
ಕೋನ್ ರೆಡ್ಡಿ ಅವರೇ,
ಮಾನ್ಯ ಅಧ್ಯಕ್ಷರೇ, ನೀವು ಈಗ ಮಾತಾಡ್ತೀರಿ, ನೀವು ಹೇಳ್ರಿ,
ಮಾಡಿದ್ರು, ಯಡಿಯೂರಪ್ಪನವ್ರು ದುಡ್ಡು ಕೊಟ್ಟಿರ್ಬೋದು, ಇಲ್ಲ ಅನ್ನಂಗಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ ಮಾಡಿದ್ದು.
ನೀವು ಹೇಳ್ರಿ.
ಕೋನ್ ರೆಡ್ಡಿ ಅವರೇ, ಅಲಂಪುರ ಪಾಟೀಲ್, ನೀವು ಮಾತಾಡೋಕೆ ಹೇಳಿ.
ಅಲ್ಲ 370 ಜೆ ಹೇಳಂಗಿಲ್ರಿ, ನಾನು ನಿಮಗೆ ಅನುದಾನ
ಆಲಂಪುರ ಪಾಟೀಲ್, ಆಲಮ ಪ್ರಭು ಅವರೇ, ನೀವು ಮಾತಾಡೋದು ಹೇಳಿ.
ಕೊಟ್ಟಿದ್ದ ಅಲ್ಲಂ ಪ್ರಭು ಅವ್ರಿಗೆ ಗಪ್ ಕೊಡ್ರಿ ಅಂತ ಒಂದ್ ಮಿನಿಟ್ ಹೇಳ್ತೇನೆ.
ಹೌದಪ್ಪ, ಅವ್ರು ಹಾಗೆ ಹೇಳ್ತಾರೆ, ನೀವು ಮಾತಾಡೋದು ಹೇಳಿ, ಅದು ನಿಮ್ಗೆ ಅವಕಾಶ ಇದೆ.
ಅದಕ್ಕೆ ಮಾನ್ಯ ಅಧ್ಯಕ್ಷರೇ, ನಾವು ಮನುಷ್ಯರಲ್ಲನು, ನಮ್ಮ ಕ್ಷೇತ್ರ ನಾವು ಉಳಿಸ್ಕೋಬೇಕು ಬೇಡ. ನಮಗೆ ಅನುದಾನ ಇಲ್ಲ, ಹೆಂಗೆ ನಾವು ಅಭಿವೃದ್ಧಿ ಮಾಡೋದು?
ಓಕೆ,
ನಮಗೂ ಒಂದು ಕಿತ್ತೂರು ಕರ್ನಾಟಕದ ಸ್ಪೆಷಲ್ ಗ್ರಾಂಟ್ ಇಡ್ರಿ, ತೆಗೆದ ಸ್ವಲ್ಪ ಇಡ್ರಿ, ಕಲ್ಯಾಣ ಕರ್ನಾಟಕದ ಅರ್ಧ ಇಡ್ರಿ ನಮಗ್.
ಆಯ್ತು ಆಯ್ತು ಸುದ್ದಿ ಅವರು.
ಈಗ ಲಕ್ಷ್ಮಣ್ ಸವದಿ ಅವರು ಹೇಳ್ಯಾರ, ಅನೇಕ ಎಲ್ಲ ಶಾಸಕರನ್ನು ಪಕ್ಷಾತೀತವಾಗಿ ಮಾತಾಡ ಕಲ್ಯಾಣ ಕರ್ನಾಟಕಕ್ಕೂ ಅನುದಾನ ಇಡುವಂತ ಕೆಲಸ ಮಾಡ್ಬೇಕನ್ನುವಂತ ಒತ್ತಾಯವನ್ನು ತಮ್ಮ ಪ್ರಕಾರ ಮಾಡ್ತೇನೆ. ಮತ್ತೊಂದು ಮಾನ್ಯ ಅಧ್ಯಕ್ಷರೇ, ಬಡವರ BPL card ರದ್ದು ಮಾಡತ್ತೆ. 6 ಸಚಿವರು ಇದ್ರಿ, ಹೋಗ್ಯಾರ. ಅತ್ಯಂತ ಕಡು ಬಡವರು, ಕೂಲಿ ಮನ್ಯಾಗ ಏನೂ ಇಲ್ಲ, ಆಸ್ತಿ ಇಲ್ಲ, ಜೋಪಡಿ ಪಟ್ಟಿ ಒಳಗದಾರ, ಅವ್ರನ್ನು BPL card ರದ್ದು ಮಾಡುವಂತ ಕೆಲಸ ಮಾಡಾಕತ್ತಾರ ಸರ್ಕಾರ. ದಯಮಾಡಿ ಇದ್ದವ್ರ ಕಾರ್ಡ್ ರದ್ದು ಮಾಡ್ರಿ, ನಾವೇನು ತಕರಾರು ಮಾಡಂಗಿಲ್ಲ. ನೀವು ಶ್ರೀಮಂತರ ಕಾರ್ಡ್ ರದ್ದು ಮಾಡ್ರಿ, ನಿಮ್ಮ ನಿಯಮಾವಳಿ ಪ್ರಕಾರ ಮಾಡ್ರಿ. ನೇಮ್ ಬಿಟ್ಟು ಯಾರ ಅಸಹಾಯಕರಿದಾರ, ಯಾರು ನಿರ್ಗತಿಕರಿದಾರ, ಯಾರು ದುಡ್ಡು ಹೊಟ್ಟಿ ತುಂಬಿಸ್ಕೊಳಕ್ ಆಗೋದಿಲ್ಲ ಅಂತವ್ರ ಕಾರ್ಡ್ ರದ್ದು ಮಾಡ್ತೀರಿ. ಅದನ್ನ ಪಾಪದ ಕೆಲಸ ಮಾಡಬೇಡ್ರಿ ಅಂತ ಆಗ್ರಹವನ್ನ ನಾ ಮಾಡ್ತೇನೆ.
ಮಾನ್ಯ ಅಧ್ಯಕ್ಷರೇ, ಸೌದಿ ಸಾಹೇಬ್ರೆ,
ಇನ್ನು
ಆಯ್ತು, ವಿಜಯ್ ಕಾಶ್ಯಪ್, ವಿಜಯ್ ಅವರೇ, ನೀವು ಮಾತಾಡಿ.
ಸದನಕ್ಕೆ ತಪ್ಪು ಮಾಹಿತಿ ಹೋಗಬಾರ್ದು. BPL ಯಾರ್ದು ಕೂಡ ಅರ್ಹತೆ ಇದ್ದವ್ರು
ಸಿದ್ದು ಸವದಿ ಅವರೇ, ಸಿದ್ದು
ಏ ಇಲ್ಲರಿ, ನಮ್ಮಲ್ಲಿ ಮಾಡ್ಯಾರ,
ರದ್ದಾಗ್ತಾ ಇಲ್ಲ.
ಸವದಿ ಅವರೇ,
ನಿಮ್ಮಲ್ಲಿ ಮಾಡಿರ್ಲಕ್ಕಿಲ್ಲ.
ಅಲ್ಲಲ್ಲ ಕೇಳ್ರಿ,
ನಮ್ಮಲ್ಲೇ ಕಟ್ಟಾಗಿದೆ
ನೀವು
ಸಿದ್ದು ಸವದಿ ಅವರೇ,
ಸರ್.
ಅವ್ರು ಯಾರು BPL ಯಾರು
ಸ್ಟ್ರಾಂಗ್ ಅದಿರಿ, ನೀವು ಸ್ಟ್ರಾಂಗ್ ಅದಿರಿ, ನಿಮ್ಮಲ್ಲಿ ಮಾಡಿರ್ಲಕ್ಕಿಲ್ಲ, ನಮ್ಮಲ್ಲಿ ಮಾಡ್ತಾರ.
ನಮ್ಮ ವಿಧಾನಸಭಾ ಕ್ಷೇತ್ರದಾಗೆ ಕಟ್ಟಾಗಿದೆ
ಎಲ್ಲರದ್ದು ಅರ್ಹತೆ ಆಗ್ತಾ ಇದೆ. ಸರ್ವೆ ಆಗಿದೆ,
ಕಾನ್ಸ್ಟಿಟ್ಯೂನ್ಸಿ ಇದೆ, ಅಲ್ಲೇ ಹೆಚ್ಚೆಚ್ಚು ಕಟ್ ಮಾಡಿದ್ದಾರೆ.
ಸಿದ್ದು ಸವದಿ ಅವರೇ,
ಸರ್ವೆ ಆಗಿದೆ,
BPL
ಬಿಜೆಪಿ ಶಾಸಕರ ಕ್ಷೇತ್ರದಲ್ಲಿ ಹೆಚ್ಚೆಚ್ಚು ಕಟ್ ಮಾಡಿದ್ದಾರೆ ಅಂದೆ.
ಸರ್ವೆ ಪ್ರಕಾರ ಯಾರು APL ಇದ್ದಾರೆ, ಯಾರು BPL ಇದ್ದಾರೆ, ಅದ್ರ ಪ್ರಕಾರ ಮಾಡ್ತಾ ಇದ್ದಾರೆ.
ಸಿದ್ದು ಸವದಿ ಅವರೇ,
ಸುಮ್ಮನೆ ತಪ್ಪು ಸಂದೇಶ ಕೊಡ್ಬೇಡ್ರಿ, ತಪ್ಪು ಸಂದೇಶ ಕೊಡ್ಬೇಡ್ರಿ ಸದನಕ್ಕೆ.
ನಮ್ಮ ಕ್ಷೇತ್ರದಲ್ಲೇ ಹೆಚ್ಚು ಕಟ್ ಮಾಡಿದ್ದಾರೆ ಅಂದೆ.
ನೀವು ಮಾತಾಡಿ,
ಏನು ಪಾಪ ಬಡವ್ರನ್ನೆಲ್ಲ ಕಿತ್ತಾಕ್ತಾರಂತಂದ್ರೆ ಏನದು?
ನೀವು ಮಾತಾಡಿ ಸಿದ್ದು ಅವರೇ,
ಬಡವ್ರ ಪರವಾಗಿ ನಿಂತದ್ದು ನಮ್ಮ ಸರ್ಕಾರ.
ಒಂದೊಂದು ಕ್ಷೇತ್ರಕ್ಕೆ 10-10 ಸಾವಿರ ಕಾರ್ಡ್ ರದ್ದು
ಇವತ್ತು 5 ಗ್ಯಾರಂಟಿ
ನೀವು
ಮಾಡತ್ತ ಅವರ ಹೇಳ್ಯಾರ.
ಕೊಟ್ಟಿದ್ದು ಯಾರು?
ಮಾತಾಡಿ, ಅವ್ರು ನಿಲ್ಲಿಸ್ತಾರೆ.
ನಮ್ ಕಡೆ ಮಾಹಿತಿ ಕೊಡಿ, ಏನಿದೆ ನಿಮ್ಮ ಹತ್ರ?
ಸುಮ್ಮನೆ ಯಾರು
ಬಡವರು ಮಾಡ್ಲಾರ್ದ
ಸುಳ್ಳು ಸುಳ್ಳು ಯಾಕೆ
ಆಯ್ತು,
ಮಾಹಿತಿ
ಶ್ರೀಮಂತರು
ನೀವು ಮಾತಾಡಿ,
ಕೊಡ್ಬೇಡ್ರಿ, ಮಾಹಿತಿ ಇದ್ರೆ ಕೊಡ್ರಿ.
BPL ಕಾರ್ಡ್ ಸಾವಿರ ನಮ್ ಕಡೆ ಕಟ್ ಆಗಿದ್ದಾರೆ
ನೀವು ಮಾತಾಡಿ,
ಸುಮ್ಮನೆ ಸುಳ್ಳು
ಕಾನ್ಸ್ಟಿಟ್ಯೂನ್ಸಿನಲ್ಲಿ.
ಇನ್ನು ಎರಡನೇದಾಗಿ
ತಪ್ಪು ಸಂದೇಶ ಕೊಡ್ಬೇಡ್ರಿ ಸದನಕ್ಕೆ.
ಪ್ರತಿ ಕಡೆ ಆಗ್ತಾ ಇದೆ.
ನೀವು ಮಾತಾಡಿ.
ಇನ್ನ ಎರಡದಾವ ಸರ್.
ಕೊಡ್ರಿ, ಮಾಹಿತಿ ಇದ್ರೆ ಕೊಡ್ರಲ್ಲ.
ಒಂದೇನದ, MLA ಫಂಡ್ 2 ಕೋಟಿ ರೂಪಾಯಿ ಮಾಡಿ 10-15 ವರ್ಷ ಆಯ್ತು.
ಏ ಮಾಹಿತಿ ಇದ್ರೆ ಕೊಡ್ರಿ ಅಣ್ಣ. ಸುಮ್ಮನೆ ಏನೇನು ಹೇಳೋದು?
ಈಗ ಇವತ್ತಿನ ಬೆಲೆ.